ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕದ ಏಳನೇ ಸಂಚಿಕೆ ನಿಮ್ಮ ಮುಂದೆ ಇಡ್ತಿದ್ದೇವೆ. ಶ್ರೀ ಸತ್ಯನಾರಾಯಣ್ ಭಟ್ ಇವರು ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ತುಂಬ ಸುಂದರವಾಗಿ ವಿವರಿಸ್ತಿದ್ದಾರೆ. ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕದ ಏಳನೇ ಸಂಚಿಕೆ.
ಶ್ರೀಮದ್ಭಗವದ್ಗೀತೆಯ ವಿವರಣೆಗಳನ್ನು ಕಿಂಚಿತಾಗಿ ಚಿಂತನೆ ಮಾಡುವಂತಹ ಒಂದು ಸಣ್ಣ ಪ್ರಯತ್ನದಲ್ಲಿ ಮುಂದಿನ ವಿಭಾಗಗಳು ಮುಂದುವರಿಯುತ್ತವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥೋಜ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣವರ್ಣನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಸಾಂಖ್ಯಯೋಗದಲ್ಲಿ ಕೃಷ್ಣ ಯಾಕೆ ಮಹಾಭಾರತದಲ್ಲಿ ಅರ್ಜುನ ಯುದ್ಧ ಮಾಡಬೇಕು ಅಂತ ಹೇಳುವುದನ್ನು ವಿವರ ವಿವರಣೆ ಮಾಡ್ತಾ ಹೋಗ್ತಾನೆ. ಅವಾಚ್ಯವಾದಾಶ್ಚ ಬಹೂನ್ ವದಿಷ್ಯಂತೆ ತವ ಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖ ತತೋ ದುಃಖತರಂ ನು ಕಿಂ. ಎಲ್ಲರಿಂದ ನಿಂದನೆಯನ್ನು ಅನುಭವಿಸಬೇಕಾದೀತು. ಯುದ್ಧದಿಂದ ಓಡಿ ಹೋದ ಅಂತ ಹೇಳುವಂತಹ ಅಪಕೀರ್ತಿ ನಿನಗೆ ಬರ್ತದೆ. ಅಂತಹ ಸ್ಥಿತಿಯಲ್ಲಿ ಆ ಅಪಕೀರ್ತಿ ಬರದ ರೀತಿಯಲ್ಲಿ ನೀನು ಯುದ್ಧ ಮಾಡಬೇಕಾಗ್ತದೆ. ಅಂತಹ ಸ್ಥಿತಿಯಲ್ಲಿ ಯಾವುದಕ್ಕೆ ಯುದ್ಧ ಮಾಡ್ತಿ ಅಂತ ಕೇಳಿದ್ರೆ ಧರ್ಮ ಮತ್ತು ಅಧರ್ಮ, ಧರ್ಮದ ರಕ್ಷಣೆಗೆ ಯುದ್ಧ ಮಾಡ್ತಿ, ನಿನ್ನ ಆಸೆ ಆಕಾಂಕ್ಷೆಗಳನ್ನು ತೀರಿಸಲಿಕ್ಕೆ ಅಂತಲ್ಲ, ಧರ್ಮದ ರಕ್ಷಣೆಗೆ ಯುದ್ಧ ಮಾಡ್ತಿ ಅಂತ ಹೇಳಿ ಪುನಃ ಕೃಷ್ಣ ಹೇಳ್ತಾನೆ. ಹತೋ ವಾ ಪ್ರಾಪ್ಸ್ಯತೆ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯತೆ ಮಹೀಂ ತತ್ಮ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯತೆ ಮವಾಪ್ಸ್ಯಸಿ.
ಏಷ ತೇ ಭಿಹತಾ ಸಾಂಖ್ಯೇ ಬುದ್ಧಿರ್ಲೋಕೆ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಮಯಾ ಪಾರ್ಥ ಕರ್ಮಬಂಧಂ ಪ್ರವಾಸ್ಯಸಿ ಕರ್ಮಬಂಧಂ ಪ್ರಹಾಸ್ಯಸಿ. ಅಂತಹ ಸ್ಥಿತಿಯಲ್ಲಿ ಒಂದು ರೀತಿಯಾಗಿ ಯುದ್ಧ ಮಾಡಿ ಸತ್ರೆ ನಿನಗೆ ಮೋಕ್ಷ ಸಿಗ್ತದೆ, ಸ್ವರ್ಗವನ್ನು ಪಡಿತಿ. ಅಂತಹ ಸ್ಥಿತಿಯಲ್ಲಿ ಭೂ ಒಡೆತನವನ್ನು ಅನುಭವಿಸುವಂತಹ ಅನುಕೂಲ ಸಿಕ್ಕದಿದ್ರೂ ಧರ್ಮ ಉಳಿಯುವ ರೀತಿ ಆಗ್ತದೆ ಅಂತ ಹೇಳಿ ಅರ್ಜುನನಿಗೆ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಮತ್ತೆ ಜಯ ಪರಾಜಯ ಅಥವಾ ಲಾಭ ಹಾನಿ ಸುಖ ದುಃಖಗಳನ್ನು ಸಮಾನವಾಗಿ ಕಾಣಬೇಕು. ಆದ್ದರಿಂದ ನೀನು ಯುದ್ಧದಿಂದ ಹಿಂದೆ ಸರಿದ್ರೆ ಲೋಕದ ಅಧರ್ಮ ವೃದ್ಧಿಯಾಗ್ತದೆ ಹೊರತು ಧರ್ಮ ವೃದ್ಧಿಯಾಗುವುದಿಲ್ಲ. ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ನಾನು ನಿನಗೆ ಉಪದೇಶ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಇಷ್ಟು ಮಾತ್ರ ಅಲ್ಲ, ಜ್ಞಾನಯೋಗದ ವಿಷಯಗಳ ಬಗ್ಗೆಯೂ ಹೇಳ್ತಾನೆ, ಕರ್ಮಯೋಗದ ವಿಷಯಗಳ ಬಗ್ಗೆಯೂ ಹೇಳ್ತಾನೆ. ಬುದ್ಧಿಯಿಂದ ಕರ್ಮ ಬಂಧನವನ್ನು ಸರಿಯಾಗಿ ತ್ಯಜಿಸಿ ತ್ಯಜಿಸಿ ಈ ಈ ಅಧರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡು ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಕರ್ಮಯೋಗದಲ್ಲಿ ಆರಂಭದ ವ್ಯವಸ್ಥೆಗಳು ಬೀಜದ ನಾಶ ಅಲ್ಲ, ಫಲರೂಪಿಯ ದೋಷವೂ ಅಲ್ಲ. ಒಂದು ಕೆಟ್ಟ ಬೀಜ ಹಾಕಿದ್ರೆ ಕೆಟ್ಟದೇ ಹುಡ್ತದೆ. ಅಂತಹ ಸ್ಥಿತಿಯಲ್ಲಿ ಶುದ್ಧವಾದ ಬೀಜ ಹಾಕಿದ್ರೆ ಒಳ್ಳೆಯ ಫಲವನ್ನು ಹೇಗೆ ಕೊಡ್ತದೋ ಅದೇ ರೀತಿಯಾಗಿ ಅಧರ್ಮವನ್ನು ನಾಶ ಮಾಡಿದ್ರೆ ಭವಿಷ್ಯತ್ತಿನಲ್ಲಿ ಹುಟ್ಟುವಂತಹ ವ್ಯವಸ್ಥೆಗಳು ಧರ್ಮಕ್ಕೆ ಅನುಕೂಲ ಸಿಗ್ತದೆ ಅಂತ ಹೇಳ್ತಾನೆ. ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಕರ್ಮಯೋಗದಲ್ಲಿ ನಿಶ್ಚಿತವಾದ ಬುದ್ಧಿ ಏಕನಿಷ್ಠೆಯಾಗಿಯೂ ಇದೆ. ಅಜ್ಞಾನಿಗಳಾದ ಸಕಾಮಿ ಪುರುಷರ ಬುದ್ಧಿಯು ಬಹಳ ಭೇದಗಳಿಂದ ಕೂಡಿ ಅನಂತವಾಗಿರ್ತದೆ. ಆದ್ದರಿಂದ ಈ ಯುದ್ಧವನ್ನು ನೀನು ಮುಂದುವರಿಸಲೇಬೇಕಾಗಿದೆ. ಆ ಯುದ್ಧವನ್ನು ಹೇಗೆ ಮಾಡು ಅಂತ ಹೇಳುವುದನ್ನು ನಾನು ತೋರಿಸಿಕೊಡ್ತೇನೆ, ಆ ರೀತಿಯಾಗಿ ಯುದ್ಧವನ್ನು ಮಾಡು ಅಂತ ಹೇಳಿ ಉಪದೇಶ ಮಾಡ್ತಾನೆ. ಯಾಮಿಮಾಂ ಪುಷ್ಟಿತಾಂ ವಾಚಂ ಪ್ರವದಂತ್ಯ ವಿಪಶ್ಚಿತಃ ವೇದವಾದರತಾಃ ಪಾರ್ಥ ನಾನ್ಯದಸ್ತೀತಿ ವಾದಿನಃ ಕಾಮಾತ್ಮಾನಃ ಸ್ವರ್ಗಪರ ಜನ್ಮ ಕರ್ಮ ಫಲಪ್ರದಾಂ ಕ್ರಿಯಾ ವಿಶೇಷ ಬಹುಲಂ ಭೋಗೈಶ್ವರ್ಯಗತಿಂ ಪ್ರತಿ. ಆದ್ದರಿಂದ ಅರ್ಜುನ, ಸಕಾಮಿ ಪುರುಷರು ಕೇವಲ ಫಲಶ್ರುತಿಯ ಮೇಲೆ ಆಸೆ ಇಟ್ಟುಕೊಂಡಿರ್ತಾರೋ, ಸ್ವರ್ಗವನ್ನು ಪರಮಶ್ರೇಷ್ಠ ಅಂತ ಭಾವಿಸಿರ್ತಾರೋ ಅಂಥದ್ದು ಯಾವುದೂ ಇಲ್ಲ. ಅವಿವೇಕಿಯಾದ ಜನರು ಕರ್ಮರೂಪಿಯಾದ ಫಲ, ಕರ್ಮ ಫಲ ಕೊಡುವಂತಹ ಒಂದು ವ್ಯವಸ್ಥೆ, ಭೋಗ ಐಶ್ವರ್ಯಗಳ ಪ್ರಾಪ್ತಿಗಾಗಿ ಬಹಳ ಕ್ರಿಯಾಕಲಾಪಗಳನ್ನು ಒಳಗೊಂಡಂತಹ ಈ ಪ್ರಕಾರದ ಆಡಂಬರದ ಮರಳು ಮಾತನ್ನು ಆಡ್ತಾರೋ ಅವರನ್ನು ನಾಶ ಮಾಡು, ಧರ್ಮವನ್ನು ರಕ್ಷಣೆ ಮಾಡು ಅಂತ ಹೇಳ್ತಾನೆ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ.
ಓಂ ತತ್ಸತ್.